ವರ್ಷದ ಮೊದಲನೇ ಹಬ್ಬ ಅಂದ್ರೆ ಅದು ಸಂಕ್ರಾಂತಿ. ಸುಗ್ಗಿ ಹಬ್ಬದವನ್ನ ಸಂಭ್ರಮಿಸಲು ರಾಜಧಾನಿ ಬೆಂಗಳೂರಿನ ಜನ ಸಜ್ಜಾಗಿದ್ದಾರೆ. ಸದ್ಯಕ್ಕೆ ನಾನೀಗ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ KR Market ಅಲ್ಲಿ ಇದ್ದೀನಿ. KR Market ಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದಲೇ ಜನರು ಇಲ್ಲಿ ಸೇರಿರುವಂತದ್ದು. ಅಂದ್ರೆ ಹಬ್ಬದ ವಸ್ತುಗಳನ್ನ ಖರೀದಿಯನ್ನ ಮಾಡೋದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದಲೇ ಜನರು ಇಲ್ಲಿ ಹೆಚ್ಚಾಗಿ ಸೇರಿರುವಂತದ್ದು. ಪ್ರತಿದಿನ ಸಹ ಇಲ್ಲಿ ಹೆಚ್ಚು ಜನರಿಂದ ಖರೀದಿಯ ಭರಾಟೆ ಇರುತ್ತೆ. ಆದ್ರೆ ಇವತ್ತು ಹಬ್ಬದ ಸಂಭ್ರಮ ಹಿನ್ನೆಲೆ ಇವತ್ತು ಹಬ್ಬಕ್ಕೆ ಬೇಕಾದ ವಸ್ತುಗಳ ಖರೀದಿಗೆ ಅಂದ್ರೆ ಹೂ ಹಣ್ಣು ಸೇರಿದಂತೆ ವಿಶೇಷವಾಗಿ ಕಬ್ಬಿನ ಜೊಲ್ಲೆ, ತುಳಸಿ ಸೊಪ್ಪು, ಬಾಳೆ ಕಂಬ ಸೇರಿದಂತೆ ಗೆಣಸು, ಅವರೆಕಾಯಿ ಮತ್ತು ಇನ್ನಿತರ ವಸ್ತುಗಳನ್ನ ಅಂದ್ರೆ ಹಬ್ಬಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿರುವಂತಹ ದೃಶ್ಯವನ್ನ ನೀವು ಗಮನಿಸಬಹುದು. ಸದ್ಯಕ್ಕೆ KR Market ಲ್ಲಿ ನೀವು ಕಾಣ್ತಾ ಇರುವಂತದ್ದು ಜನಜಂಗುಳಿ ಯಾವ ಪ್ರಮಾಣದಲ್ಲಿ ಇದೆ ಅಂತ ಹೇಳಿ. KR Market ನಲ್ಲಿ ಒಂದು ಹಬ್ಬದ ವಸ್ತುಗಳ ಖರೀದಿಗೆ ಜನಜಂಗುಳಿ ಹೆಚ್ಚಾಗಿರುವಂತದ್ದು. ಬೆಳಿಗ್ಗೆ ನಾಲ್ಕು ಗಂಟೆಯಿಂದಲೇ ಮಾರ್ಕೆಟ್ನಲ್ಲಿ ಖರೀದಿಯ ಭರಾಟೆ ಜೋರಾಗಿರುವಂತದ್ದು. ನಗರದ ವಿವಿಧ ಭಾಗಗಳಿಂದ ಇಲ್ಲಿನ ವಸ್ತುಗಳ ಖರೀದಿಗೆ ಜನರು ಮುಗಿಬಿದ್ದಿರುವಂತದ್ದು. ಹೂವಾಗಿರ್ಬೋದು, ಹೂವಿನ ಹಾರ ಮತ್ತು ಕಬ್ಬಿನ ಜೊಲ್ಲೆ, ವಿಶೇಷವಾಗಿ ಕಬ್ಬಿನ ಜೊಲ್ಲೆ, ಬಾಳೆಕಂದು, ಅವರೆಕಾಯಿ, ತುಳಸಿ ಸೊಪ್ಪು ಸೇರಿದಂತೆ ವಿಶೇಷವಾಗಿ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಬಳಸುವ ವಸ್ತುಗಳನ್ನ ಖರೀದಿಯನ್ನ ಮಾಡೋದಕ್ಕೋಸ್ಕರ ಇಲ್ಲಿ ಹೋಲ್ಸೇಲ್ ಆಗಿ ಸಿಗುವಂತಹ ವಸ್ತುಗಳಾಗಿರೋ ಕಾರಣಕ್ಕಾಗಿ ಇಲ್ಲಿ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಜನ ಸೇರಿರುವಂತದ್ದು. ಇನ್ನು ಸಾಮಾನ್ಯವಾಗಿ ಹಬ್ಬದ ದಿನ ಬೆಲೆ ಬೆಲೆಯು ಕೂಡ ಏರಿಕೆ ಇರುತ್ತೆ. ಬೆಲೆ ಏರಿಕೆಯ ಮಧ್ಯೆಯೂ ಸಹ ಜನರು ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಕಬ್ಬಿನ ಜೊಲ್ಲೆಗೆ ಅಂದ್ರೆ ಒಂದು ಜೋಡಿಗೆ ನೂರು ರೂಪಾಯಿಗಿಂತ ಹೆಚ್ಚಿದೆ. ಜೊತೆಗೆ ಬಾಳೆಕಂದಿಗೂ ಸಹ ನೂರು ರೂಪಾಯಿಗಿಂತ ಹೆಚ್ಚಿದೆ. ಇನ್ನು ಹೂವು ಸಾಮಾನ್ಯವಾಗಿ ಕೆಜಿಗೆ ಅಂದ್ರೆ ಮಲ್ಲಿಗೆ ಹೂವು ಸಾಮಾನ್ಯವಾಗಿ ಸಾವಿರ ರೂಪಾಯಿ ತನಕ ಮುಟ್ಟಿರುವಂತದ್ದು. ಅದೇ ರೀತಿ ಹೂವಿನ ಹಾರ ಆಗಿರ್ಬೋದು, ಬೇರೆ ರೀತಿಯ ವಸ್ತುಗಳು ಸಹ ಹೆಚ್ಚಿನ ಬೆಲೆ ಆಗಿರೋದ್ರಿಂದ ಜನರು ಸಹ ಈ ಒಂದು ಹಬ್ಬದ ಹಿನ್ನೆಲೆಯಲ್ಲಿ ಖರೀದಿಯನ್ನ ಮಾಡೋದಕ್ಕೋಸ್ಕರ ಬೆಲೆಯನ್ನ ನೋಡದೆ ಖರೀದಿಯಲ್ಲಿ ನಿರತರಾಗಿರುವಂತದ್ದು. ಸದ್ಯಕ್ಕೆ ನಾವು ಇದಿಷ್ಟು KR Market ಲ್ಲಿ ಕಾಣಬಹುದಾಗಿರೋ ದೃಶ್ಯ ಆಗಿರುವಂತದ್ದು. ಒಟ್ಟಲ್ಲಿ ವರ್ಷದ ಮೊದಲೇ ಹಬ್ಬ ಆಗಿರುವಂತಹ ಸಂಕ್ರಾಂತಿಯನ್ನ ಸಂಭ್ರಮಿಸಲು ಬೆಂಗಳೂರಿನ ಜನ ಸಿದ್ಧರಾಗಿದ್ದಾರೆ. ಕ್ಯಾಮರಾಮ್ಯಾನ್ ಮುತ್ತುರಾಜ್ ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, ಬೆಂಗಳೂರು.